ಹಿಂದೆ ತಿರ್ಕೊಂಡು ಹತ್ರದಲ್ಲಿದ್ದೀನಿ, ಯಾವುದೋ ಒಳ್ಳೆ ಫೋಟೋ ಸಿಗುತ್ತೆ ನನಗೆ ಅಂತ ನಾನು ತಿರ್ಕೋತೀನಿ. ಆ ತಿರ್ಕೊಂಡು ಹಿಂಗೆ ನೋಡ್ತೀನಿ, ಎಡದಗಾಲ ಹತ್ರ ಬಂದು ಹುಲಿ ನಿಂತ್ಬಿಟ್ಟಿರುತ್ತೆ. ಏ ರವಿನ ಹಿಡಿದು ಬಿಟ್ಟಿದೆ. ಅವಾಗ ಬಂದು ನನ್ನ ಹಿಡ್ಕೊಂತದೆ. ಹಿಡ್ಕೊಂಡು ಫಸ್ಟು ಈ ಎಡದ ಭಾಗದ ಬ ಸಾರಿ ಬಲದ ಭಾಗದ ಆ, ತೋಳು ಒಳಗಡೆ ಬಾಯಿ ಹಾಕುತ್ತೆ. ನೋಡ್ಕೊಂಡು ಅದು ನನ್ನ ನೋಡ್ತಾ ಇದೆ, ನಾನು ಅದನ್ನ ನೋಡ್ತಾ ಇದ್ದೀನಿ. ನೋಡ್ಕೊಂಡು ಹಂಗೆ ಇದು ಮಾಡೋಷ್ಟ್ರೊಳಗೆ ನನ್ನ ಇದನ್ನು ಜಾರ್ತದೆ. ಅದು ಬಿಡ್ತಿದ್ದಂಗೆನೆ ಇಲ್ಲಿ ನನ್ನ ಕೈ ಹಿಡ್ಕೊಂತದೆ. ಅಂದರೆ ಅಲ್ಲಿ ಇರೋಂಥ ಫೋಟೋಗ್ರಾಫರ್ಸ್ಗಳೆಲ್ಲ ಲೋ ರವಿ ಬತ್ಕವನೆ ಕಳ, ಬತ್ಕವನೆ ಬತ್ಕವನೆ ಅಂತ ಜೋರಾಗಿ ಕೂಗ್ತಾರೆ. ನಮಸ್ತೆ, ನನ್ನ ಹೆಸರು ರವಿಶಂಕರ್ ಅಂತ. ನಾನು ಸೊ ತೊಂಬತ್ತಾರು ತೊಂಬತ್ತೇಳರಲ್ಲಿ ಫೋಟೋಗ್ರಫಿ ಇದಕ್ಕೆ ಬಂದೆ. ನನ್ನ ಗುರು ಬಾಬು ಅಂತ ಹೇಳಿ, ಇವ್ರ ಜೊತೆ ಮದುವೆ ಮನೆ ಫೋಟೋಸ್ಗೆ ತೆಗಿತಾ ಇದ್ದೆ. ನಾನು ಯಾಕೆ ಫೋಟೋಗ್ರಫಿ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಫೋಟೋಗ್ರಫಿ ನಾನು ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಮುಂದೆ ಬಂದೆ. ಫೋಟೋಗ್ರಫಿ ಮಾಡ್ತಾ ಮದುವೆ ಮನೆಯಲ್ಲಿ ಫೋಟೋ ಮಾಡ್ತಾ ತುಂಬ ಹಲವಾರು ವರ್ಷ ನಾನು ಫೋಟೋಗ್ರಫಿ ಮಾಡಿ ಇದು ಮಾಡ್ತಾ ಇರಬೇಕಾದ್ರೆ ಒಂದು ಪಾದಯಾತ್ರೆ ಆಯಿತು. mysore ಬೆಂಗಳೂರಿಂದ ಮೈಸೂರಿಗೆ, ಅಲ್ಲ ಸಾರಿ ಮಂಡ್ಯಗೆ ಎಸ್ ಎಂ ಕೃಷ್ಣ ಅವರ ಪಾದಯಾತ್ರೆಯಲ್ಲಿ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿ ಸ್ಟ್ರಿಂಜರ್ ಆಗಿ ಫೋಟೋಗ್ರಫಿ ಮಾಡ್ತಾ ಇದ್ದೆ. ಅವಾಗ mysore ಮಿತ್ರಗೆ ಮತ್ತು ಇನ್ನಿತರ ಪ ಪತ್ರಿಕೆಗಳಿಗೆ ಕ್ಯಾಶುವಲ್ ಆಗಿ ಕೊಡ್ತಾ ಇದ್ದೆ. ಕೊಡಬೇಕಾದ್ರೆ ಅದೇ ಸಂದರ್ಭದಲ್ಲಿ ವಾಸು ಅವರು ಇದನ್ನು ನಾನು ಗಮನಿಸಿದ್ರು. ಆ ಒಂದು ಪಾದಯಾತ್ರೆಯಲ್ಲಿ ಆ ಪ್ರಜಾನುಡಿ ಸಂಪಾದಕರು ಮತ್ತು ನಮ್ಮ ಮಾಜಿ ಶಾಸಕರು ವಾಸು ಅವರು ನನ್ನನ್ನು ಗುರುತಿಸಿ ನನಗೆ ಪ್ರಜಾನುಡಿನಲ್ಲಿ ಕೆಲಸ ಮಾಡೋಕ್ಕಿಂತ ಮತ್ತು mysore ಮೇಲ್ ಅಂತ ಪತ್ರಿಕೆ ಬರ್ತಾ ಇದೆ, ನೀವು ಕೆಲಸ ಮಾಡ್ತೀರಾ ಅಂತ. ಆಯಿತು ಸರ್, ಬ ಬರ್ತೀನಿ ಮಾಡ್ತೀನಿ ಅಂತ. ನನಗೂ ಒಂದು ಈ ಪೇಪರಲ್ಲಿ ಮಾಡ್ಬೇಕಂತ ಆಸೆ ಇತ್ತು. ಕರೆದು ನೀವೇನು ಸಂಬಳ ತಗೋತೀರಾ ಏನು ಎತ್ತ, ಇಲ್ಲ ನನಗೆ ಎಷ್ಟು ಕೊಡಿ ಸರ್ ಅಂತ. ಆಯಿತು ಗೋ ಹೆಡ್, ನಿಮ್ಮ ಹತ್ರ ಕ್ಯಾಮ್ರಾ ಇದೆಯಾ? ನನ್ನ ಹತ್ರ ನೆಗೆಟಿವ್ ಕ್ಯಾಮ್ರಾ ಇರೋದು ಸರ್, ಡಿಜಿಟಲ್ ಕ್ಯಾಮ್ರಾ ಇಲ್ಲ ಅಂತ ಹೇಳಿದೆ. ಆಯಿತು, ಅದಕ್ಕೇನು ಕಾಸ್ಟ್ ಆಗುತ್ತೆ ನೀವು ನೋಡಿ, ನಾನು ಅದಕ್ಕೆ ಸ್ವಲ್ಪ ಕೊಡ್ತೀನಿ. ಇಲ್ಲ ಸರ್, ನೀವು ಸೇರಿಸ್ಕೋತೀನಿ ಅಂದರೆ ನಾನು ಕ್ಯಾಮ್ರಾ ತಗೋತೀನಿ ಸರ್. ಆಯಿತು, ನೀವು ಈಗ ಮುಂದಿನ ತಿಂಗಳು ನಾಲ್ಕನೇ ತಾರೀಕಿಂದನೇ ನಮ್ಮ mysore ಮೇಲ್ ಪತ್ರಿಕೆ ಓಪನ್ ಆಗುತ್ತೆ, ನೀವು ಅವತ್ತಿಂದನೇ ನಮ್ಮದು ಇದಕ್ಕೆ ನಿಮ್ಗೆ ವರ್ಕ್ ಮಾಡಬೇಕು. ಆಯಿತು ಸರ್ ಅಂತ. ಅಲ್ಲಿ ನನ್ನ ಜೊತೆ ನಮ್ಮ ಪ್ರಜಾನುಡಿಯ ಹರೀಶು, ನಮ್ಮ ಕೃಷ್ಣವಟ್ಟಂ ಸರ್ರು, ಚಂದ್ರು ಸರ್ರು, ಎಲ್ಲ ನಿ- ನಿರಂಜನ್ ನಿಕ್ಕಮ್ ಇವರೆಲ್ಲ ನನ್ನ ತುಂಬ ಚೆನ್ನಾಗಿ ನನ್ನ ಫೋಟೋಗಳನ್ನ ಬಳಸ್ಕೊಂಡು ನನಗೆ ಬೈಲೈನ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಆ ಬೈಲೈನ್ ಕೊಡ್ತಿದ್ದಂಗೆನೆ ನನಗೊಂಥರ ಕ್ರೇಜು. ನಾವು ಅವಾಗ ಯಾವುದೇ ಥರದ್ದು Facebook ಆಗಲಿ ವಾಟ್ಸಪ್ ಏನು ಆ, ನಾವೇನು ಯೂಸ್ ಮಾಡ್ತಾ ಇರಲಿಲ್ಲ. ಪತ್ರಿಕೆಯಲ್ಲಿ ನೋಡೋದು, ಆ ಪತ್ರಿಕೆಯಲ್ಲಿ ನನ್ನ ನುಡಿ ರವಿಶಂಕರ್ ನುಡಿ ರವಿಶಂಕರ್ ಅಂತಾನೆ ನನಗೆ ಒಂದು ಟೈಟಲ್ ಕೊಟ್ಟರು ನನ್ನ ಪ್ರಜಾನುಡಿಯವರು. ಆ, ನಾನು ಇವತ್ತು ಹರೀಶ್ ಅವ್ರನ್ನ ಮರೆಯೋದಕ್ಕಾಗಲ್ಲ. ಏ ರವಿಶಂಕರ್ ಏನು ತೆಗ್ದಿದ್ರಿ, ರಾತ್ರಿ ಹತ್ತು ಗಂಟೆ ಆದರೂ ಒಂದು ಫೋಟೋ ತೆಗಿಬೇಕಾದ್ರೆ ತೆಗಿತೀರಾ? ಹೇಳಿ ಸರ್ ಹೋಗ್ತೀನಿ, ನಿಮ್ ನೀವೇನು ಹೇಳಿದ್ರು ನಾನು ಮಾಡ್ತೀನಿ ಸರ್ ಅಂತ ಹರೀಶ್ ಸರ್ ಹೇಳ್ತಿದ್ದಂಗೆನೆ ನಾನು ಹೋಗಿ ಆ ಫೋಟೋಗ್ರಾಫ್ ಮಾಡ್ಕೊಂಬಂದು, ನೀವು ಖಾಲಿ ಬಿಟ್ಕೊಳ್ಳಿ ಸರ್. ದಸರಾ ಇವೆಂಟಲ್ಲಂತೂ ತುಂಬ ನನಗೆ ಒಳ್ಳೆ ಮೈಲೇಜ್ ಕೊಟ್ಟರು, ಅಂದರೆ ಬೈಲೈನ್ ಕೊಟ್ಟರು. ನನಗೆ ಭಾಳ ಖುಷಿಯಾಗೋಯ್ತು. ರಾತ್ರಿ ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೂ ಕಾಯ್ತಾ ಇದ್ದೆ, ಸರ್ ಒಂದೇ ಒಂದು ಫೋಟೋ ತರ್ತಾ ಇದ್ದೀನಿ ಸರ್, ನೀವು ನನಗೆ ಅದಕ್ಕೆ ಜಾಗ ಬಿಟ್ಕೊಂಡಿರಿ ಸರ್, ನನ್ಗೆ ಲೈಟಿಂಗ್ ಫೋಟೋ ತುಂಬ ಚೆನ್ನಾಗಿ ಸಿಕ್ಕಿದೆ, ನಾನು ಬರ್ತೀನಿ, ಅದು ಅದನ್ನು ನಮ್ಮ ಪತ್ರಿಕೆಯಲ್ಲಿ ಹಾಕಬೇಕು ಅಂತ ನನಗೆ ಹೇಳಿದಾಗ ಹರೀಶ್ ಅವರು ತುಂಬ ಚೆನ್ನಾಗಿ, ಯಾವ ಪತ್ರಿಕೆಯಲ್ಲೂ ಬರ್ತಾ ಇರಲಿಲ್ಲ, ನನ್ನ ಪತ್ರಿಕೆ ನನ್ನ ಪ್ರಜಾನುಡಿ ಅಂತ ಆ ಪತ್ರಿಕೆನಲ್ಲಿ ಅದು ಬ- ಪ್ರಕಟ ಆಗ್ತಿತ್ತು. ಬೆಳಗ್ಗೆ ಎದ್ದು ನೋಡ ನೋಡಿದಾಗ ಎಲ್ಲರೂ ಇದೇನು ರಾತ್ರಿ ಹೋಗಿದ್ದ, ಹೋಗಿ ನೀನು ಫೋಟೋಗ್ರಫಿ ಮಾಡ್ದ, ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಎಲ್ಲ ಕೇಳ್ತಿದ್ರು. ಇದೇ ಇದೇ ರೀತಿಯಲ್ಲಿ ನನ್ನ ಮ- ಮೊದಲು ಆ, ಪತ್ರಿಕೆಗೆ ತಂದವರು ವಾಸು ಅವರು, ನನ್ನನ್ನು ಚೆನ್ನಾಗಿ ಬೆಳೆಸಿದವರು ನನ್ನ ಹರೀಶ್ ಅವರು, ಕೃಷ್ಣ ವಟ್ಟಂ ಸರ್ mysore ಮೇಲೂ ಮತ್ತೆ ಇದಕ್ಕೆಲ್ಲ ನಿರಂಜನ್ ನಿಕ್ಕಮ್ ಅವರು ಇದೆಲ್ಲ ನನ್ನ ಪತ್ರಿಕೆ ನನ್ನ ಫೋಟೋಸ್ ಎಲ್ಲ ಕ್ಯಾರಿ ಮಾಡ್ತಿದ್ರು. ಅದ್ರ ಜೊತೆಯಲ್ಲಿ ನಂದು ಮೈಸೂರಿನಲ್ಲಿ ಎರಡು ಸಾವಿರದ ಒಂದು ಎರಡರಲ್ಲಿ ಆ, ಮ- mysore ಮೃಗಾಲಯದಲ್ಲಿ ಒಂದು ಫೋಟೋಗ್ರಫಿ ಕಾಂಪಿಟೇಷನ್ ಕಾಲ್ ಮಾಡಿದ್ರು. ನನಗೆ ಅಲ್ಲಿ ನಾನು ಏನು ಮಾಡೋದು, ಈ ಇದಕ್ಕೆ ಹೋಗಿ ಒಂದು ಮೂರ್ನಾಲ್ಕು ದಿನ ಝೂಗೆ ಹೋದೆ, ಏನು ಒಳ್ಳೆ ಪಿಕ್ಚರ್ ಸಿಗ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಇದ್ ನೋಡಿದಾಗ ಈ ಲಯನ್ದು ಒಂದು ಮೀಟಿಂಗ್ ನಡೀತಾ ಇತ್ತು. ನನ್ನ ಅದೃಷ್ಟಕ್ಕೆ ಅವತ್ತೇ ಸ್ಟಾರ್ಟ್ ಆಗಿದ್ದು, ನನಗೂ ಒಳ್ಳೆ ಪಿಕ್ಚರ್ಸ್ ಆಯಿತು. ನಾನು ಯಾರಿಗೂ ಹೇಳಕ್ ಹೋಗ್ಲಿಲ್ಲ. ಅಕ್ಟೋಬರ್ ತಿಂಗಳಿನಲ್ಲಿ ಈ ಫೋಟೋಗ್ರಫಿ ವೈಲ್ಡ್ ಲೈಫ್ ವೀಕು ಕೊಡಬೇಕಿತ್ತು. ಸೆಪ್ಟೆಂಬರಲ್ಲಿ ಮೀಟಿಂಗ್ ಇದೇ ಇತ್ತು. ಮೀಟಿಂಗ್ ಫೋಟೋಗ್ರಫಿ ಮಾಡ್ತಾ ಮಾಡ್ತಾ ನನಗೆ ಮೊದಲನೇ ಬಹುಮಾನ ಬಂದ್ಬಿಡ್ತು. ವಾಸು ಅವರು ನನಗೆ ಒಂದು ಮೀಟಿಂಗ್ ಮಾಡಿ, ಆ, ರವಿಶಂಕರ್ಗೆ ಈ ಥರ ಬಹುಮಾನ ಆಗಿದೆ ಅಂತ ನಮ್ಮವ್ರನ್ನೆಲ್ಲ ಎಲ್ಲ ರಿಪೋರ್ಟರ್ಸ್ನೆಲ್ಲ ಸೇರಿಸಿ ನನಗೆ ಒಟ್ಟಮ್ಮವರು ಅವರೆಲ್ಲ ಸೇರಿಸಿ ನನಗೆ ಸ್ವೀಟ್ ತೊಗೊಂಬಂದು ನನಗೊಂದು ಗಾರ್ಲೆಂಡ್ ಮಾಡಿ ವಾಸು ಅವ್ರ ಇದು ಕೈಯಿಂದ ಒಂದಷ್ಟು ನನಗೆ ಆ, ದುಡ್ಡು ಕೊಟ್ಟು ನನಗೆ ಭಾಳ ಖುಷಿ ಕೊಟ್ಟಂಥದ್ದು, ಬೆನ್ನು ತಟ್ಟದಂಥವ್ರು ವಾಸು ಅವರು. ಈ ಈ ವಾಸು ಅವರು ನಮಗೆ ಕೃಷ್ಣ ವಟ್ಟಂ ಸರ್ ನನಗೆ ಏನು ಮಾಡಿದ್ರು, ರವಿಶಂಕರ್ ನೀವು ಒಂದು ಕೆಲಸ ಮಾಡಿ, ಆ, ನಾಳೆಯಿಂದ ಈ ಥರ ಫೋಟೋಸ್ನು ಒಂದಷ್ಟು ತೆಗೀರಿ ಅಂತ ವಟ್ಟಂ ಸರ್ ಹೇಳಿದ್ರು. ಯಾವ ಥರ ಸರ್? ಈ ಥರ ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರಿ ಕೊಡೋಂಥದ್ದು ಒಂದಷ್ಟು ಫೋಟೋಸ್ ಮಾಡಿ, ನೀವು ಜರ್ನಲಿಸಮಲ್ಲಿ ಇವೆಲ್ಲ ಆ್ಯಡ್ ಆಗ್ತದೆ ಅಂತ. ಯಾಕಂದ್ರೆ ನಾನು ಜರ್ನಲಿಸಮ್ ಓದ್ದವನಲ್ಲ, ಅಥವಾ ನಾನು ಜಾಸ್ತಿ ಜರ್ನಲಿಸಮ್ ಪೇಪರ್ ಓದ್ದವನು, ಜಾಸ್ತಿ ಪೇಪರ್ ಓದ್ದವನು ಅಲ್ಲ. ಇದನ್ನ ಇದು ಯಾವಾಗ ಈ ಪತ್ರಿಕೆಗೆ ಸೇರಿದೆ, ಯಾರ್ಯಾರು ಹೆಂಗೆ ಹೆಂಗೆ ತೆಗಿತಾರೆ ಅಂತ ಒಂದು ಸ್ವಲ್ಪ ರೆಫರ್ ಮಾಡ್ತಾ ಇದ್ದೆ. ಆವಾಗ ಕೆಲವರೆಲ್ಲ ಫೋಟೋಸ್ ತೆಗಿತಾ ಇದ್ರು, ಅದನ್ನ ನೋಡ್ತಾ ಇದ್ದೆ. ಕೆಲವು ಇಂಗ್ಲೀಷ್ ಪೇಪರು, ಸ್ಟೇಟ್ ಪೇಪರ್ಸ್ ಎಲ್ಲ ನೋಡಿದಾಗ ಅಲ್ಲೂ ಕೆಲವು ಫೋಟೋಸು ತುಂಬ ಚೆನ್ನಾಗಿ ಬರ್ತಿತ್ತು. ಅದನ್ನು ನೋಡಿಕೊಂಡು ನಾನು ಯಾಕೆ ತೆಗಿಬಾರ್ದು ಅಂತ ಈ ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡೋಣ ನಾನು ಅಂತ ಯಾವಾಗ ವಾಸು ಅವರು ನನಗೆ ಈ ಒಂದು ಲಯನ್ ಮೇಟಿಂಗ್ ಪಿಕ್ಚರ್ಗೆ ನನಗೆ ಪ್ರಶಂಸನೆ ಕೊಟ್ಟರು, ಅದೇ ಒಂದು ಬೇಸ್ ಇಟ್ಕೊಂಡು ನಾನೇನು ಮಾಡಿದೆ, ವೈಲ್ಡ್ ಲೈಫ್ ನಾನು ಯಾಕೆ ತೆಗಿಬಾರ್ದು ಅಂತ. ನಾನು ಎರಡು ಸಾವಿರದ ನಾಲ್ಕರಲ್ಲಿ ಮದುವೆ ಆದೆ. ಮದುವೆ ಆದ ತಕ್ಷಣ ನಾನು ಈ ಪ್ರಜಾನುಡಿ ಬಿಟ್ಟಿದ್ದೆ. ನಾನು ಒಂದು ಫ ಈ ವೈಲ್ಡ್ ಲೈಫ್ ಫೋಟೋಗ್ರಫಿನಕ್ಕೆ ಒಂದು ಸಣ್ಣ ಕ್ಯಾಮ್ರಾ ತಗೊಂಡು, ನನ್ನ ಹತ್ರ ಫ್ಯೂಜಿ ಇತ್ತು ನಾನು ಪ್ರಜಾನುಡಿ ಸೇ ಸೇರಿದಾಗ. ಆ ಫ್ಯೂಜಿನಲ್ಲೇ ಸಣ್ಣ ಕ್ಯಾಮ್ರಾದಲ್ಲೇ ಹೋಗೋದು, ಆ ಸಣ್ಣ ಪುಟ್ಟ ಬರ್ಡ್ಸ್ ಮಾಡೋದು, ರಂಗನತಿಟ್ಟಿಗೆ ಹೋಗೋದು, ರಂಗನತಿಟ್ಟಿನಲ್ಲಿ ಇರೋ ಬರ್ಡ್ಸ್ನ ತೊಗೊಂಬಂದು ಇಲ್ಲಿ ನಮ್ಮ ಪೇಪರ್ಗೆ ಹಾಕೋದು, ಇದು ಈ ಥರದೊಂದು ಇದೆ. ಎಲ್ಲರೂ ಸಿಕ್ಬಿಟ್ಟು, ಏ ಈ ಫೋಟೋ ಚೆನ್ನಾಗಿದೆ ಕಣೋ, ನೀನು ಒಂದು ದೊಡ್ಡ ಕ್ಯಾಮ್ರಾ ತಗೋ, ಈ ಥರ ಮಾಡು. ಆವಾಗ ಒಂದು ಟೂ ತೌಸಂಡ್ ತ್ರೀನಲ್ಲೇನೋ ಒಂದು ಡಿ ಟೂ ಹಂಡ್ರೆಡ್ ಅಂತ ಒಂದು ಕ್ಯಾಮ್ರಾ ತಗೊಂಡೆ. ಅದು ಆ ಕ್ಯಾಮ್ರಾ ತಗೊಬಿಟ್ಟೆ, ಲೆನ್ಸ್ ತಗೊಳ್ಳೋಕ್ಕೆ ನಮ್ಮ ಹತ್ರ ದುಡ್ಡು ಇಲ್ಲ. ಆಮೇಲೆ ನಾವು ಯಾವುದೇ ಥರದ್ದು ಮನೆಯವ್ರು ನಮಗೆ ಮನೆಯವ್ರ ಹತ್ರ ನಾನು ದುಡ್ಡು ಕೇಳ್ತಾ ಇರಲಿಲ್ಲ. ಹಿಂಗಾದ್ರೂ ಮಾಡಿ ಇದೊಂದು ಲೆನ್ಸ್ ತೊಗೋಬೇಕಲ್ಲ ಅಂತ D three hundred D two ಹಂಡ್ರೆಡ್ಗೆ ಒಂದು ತ್ರೀ ಹಂಡ್ರೆಡ್ ಲೆನ್ಸ್ ತೊಗೊಂಡೆ. ಆ ಲೆನ್ಸು ಅವಾಗ ಕೇವಲ ಇಪ್ಪತ್ತಾರು ಸಾವಿರದ ಐನೂರು ರೂಪಾಯಿ ಆ ಲೆನ್ಸ್ ಕಾಸ್ಟ್ ಇತ್ತು. ಅದಕ್ಕಿಂತ ಮುಂಚೆ ಒಂದು ಇಬ್ಬರು ಮೂರು ಜನದ ಹತ್ರ ಆ ಲೆನ್ಸ್ ಇಸ್ಕೊಂಡು ಫೋಟೋಗ್ರಫಿ ಮಾಡೋಣ ಅಂತ ಮಾಡ್ತಾ ಇದ್ದೆ. ಗೆಳೆಯ ಶೇಷಾದ್ರಿ ಮತ್ತು ನಮ್ಮ ಮುರಳಿ ಇವರೆಲ್ಲ ಫೋಟೋಗ್ರಫಿ ಮಾಡ್ತಿದ್ರು. ಅವ್ರ ಜೊತೆ ಹೋಗಿ ಚಾಮುಂಡಿ ಬೆಟ್ಟದ ಹಿಂದೆ ಒಂದು ಸನ್ ಬರ್ಡ್ದು ನೆಸ್ಟ್ ಇದೆ, ಬನ್ನಿ ಹೋಗಿ ಫೋಟೋ ಮಾಡೋಣ ಅಂತ ಅಂದಾಗ ನಾನು ಫೋಟೋಗ್ರಫಿ ಮಾಡಬೇಕಾದ್ರೆ ಅವ್ರಲ್ಲಿ ತೆಗೆದಂಥ ಚಿತ್ರ ನನ್ನ ತ ಸಣ್ಣ ಕ್ಯಾಮ್ರಾದಲ್ಲಿ ತೆಗೆದಂಥ ಚಿತ್ರ ತುಂಬ ಡಿಫ್ರೆನ್ಸ್ ಕಾಣ್ತಿತ್ತು. ಏನು ಈ ಇಷ್ಟೊಂದು ಇದು ಇದೆಯಲ್ಲ ಅಂತ ಕೊನೆಗೆ ನಾನೊಂದು ಡಿ ಟೂ ಹಂಡ್ರೆಡ್ ತಗೊಂಡು ಅದಕ್ಕೊಂದು ಸಣ್ಣ ಲೆನ್ಸ್ ತಗೊಂಡು ಅಲ್ಲಿಂದ ನನ್ನ journey, wild life journey start ಮಾಡಿದೆ. ಇದಕ್ಕೆ ಮೂಲ ಕಾರಣನೇ ನನ್ನ ವಾಸು ಅವರು. ವಾಸು ಅವ್ರಿಗೆ ಸರ್ ಈ ಥರ ಹಿಂಗೆ ತೊಗೊಂಡಿದ್ದೀನಿ, ಆ ಒಂದು ಬ ನಿಮ್ಮಿಂದ ನೋಡಿ ಸರ್ ನಾನು ಈ ವೈಲ್ಡ್ ಲೈಫ್ ಸ್ಟಾರ್ಟ್ ಮಾಡಿದ್ದೀನಿ, ಹುಷಾರು, ಕಾಡಿಗೆಲ್ಲ ಹೋದ್ರೆ ಹುಷಾರು, ಆನೆ ಹುಲಿ ಇಲ್ಲ ಸರ್, ನಾವು ಬಸ್ಸಲ್ಲಿ ಹೋಗಿ ಆ ಫೋಟೋಗ್ರಫಿ ಮಾಡ್ಕೊಂಬರ್ತೀವಿ ಸರ್, ಒಂದ್ಸಲ ಯಾವತ್ತಾರು ಹೋಗಿ ಒಂದಷ್ಟು ವಿಡಿಯೋ ಫೋಟೋ ಮಾಡ್ತೀನಿ ಸರ್ ಅಂತ. ಅಷ್ಟರಲ್ಲೇ ನಾನೇನು ಮಾಡಿದ್ದೆ, ಯಾವಾಗ ಈ ಫೀಲ್ಡ್ಗೆ ಹೋದೆ, ಈ ಪತ್ರಿಕಾ ಫೀಲ್ಡ್ನ ಸ್ವಲ್ಪ ಹಂಗೆ ನಿರಂತರವಾಗಿ ಕಮ್ಮಿ ಮಾಡ್ತಾ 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 ವೈಲ್ಡ್ ಲೈಫ್ಗೆ ಜಾಸ್ತಿ ಇಂಟ್ರೆಸ್ಟ್ ಬೆಳೆಸ್ಕೊಂಡೆ. ಮದುವೆ ಮನೆಗೆ ಮಾಡ್ಕೊಳ್ಳೋದು, ಜೊತೆಗೆ ಜರ್ನಲಿಸಮ್ಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ದಸರಾ ಈವೆಂಟ್ಸ್ಗಳು, ಈ ಕಾವೇರಿ ಗಲಾಟೆಗಳು ಈ ಥರ ತಕೊಂಡು ಆ ಫೋಟೋಸು ಮಧ್ಯದಲ್ಲಿ ನನ್ನ ಪ್ರಜಾನುಡಿ ಮಾತ್ರ ನಾನು ಕೈ ಬಿಡಲಿಲ್ಲ. ಹರೀಶ್ ಅವರೇ ಇದ್ದರು. ತುಂಬ ಫೋಟೋಸ್ನ ನನ್ನ ಫೋಟೋಸ್ನ ತಗೊಂಡು ಬಳಸಿ ನನಗೆ ಬೈಲೈನ್ ಕೊಡ್ತಾಯಿದ್ರು. ಜೊ ಜೊತೆ ಜೊತೆನೆಲ್ಲ ಈ ವೈಲ್ಡ್ ಲೈಫಲ್ಲಿ ತೆಗೆದಂಥದ್ದು ಯಾವ್ದಾದ್ರು ಒಂದು ಒಳ್ಳೆ ಚಿತ್ರಗಳು ತಗೊಂಡು ಬಂದು ಮತ್ತೆ ನೆಕ್ಸ್ಟ್ ಇಯರ್ಗೆ ಇದೇ ಥರ ಕಾಂಪಿಟೇಷನ್ ಆಗೋದು. ಆ ಕಾಂಪಿಟೇಷನಲ್ಲಿ ಕ ಸತತವಾಗಿ ಸುಮಾರು ಆರು ಏಳು ವರ್ಷ ಎಲ್ಲ ವರ್ಷನೂ ಬಹುಮಾನ ಪಡ್ಕೊಂಡಿದ್ದೀನಿ. ಇದುವರೆಗೂ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಾನು ಒಂದು ಮೂವತ್ತ ಎಂಟು ಅವಾರ್ಡ್ಸ್ಗಳನ್ನ ಪಡ್ಕೊಂಡಿದ್ದೀನಿ mysore ಮೃಗಾಲಯದಲ್ಲಿ. ಇದೇ ನನ್ನ ಫೋಟೋಗ್ರಫಿ ಜರ್ನಿಗೆ ಮೃಗಾಲಯ ಒಂದು ಯಾವ ನನಗೆ ಅವಾರ್ಡ್ ಕೊಡ್ತು, ಅಲ್ಲಿಂದ ಇವತ್ತವರೆಗೂ ನ್ಯಾಷನಲ್, ಇಂಟರ್ನ್ಯಾಷನಲ್ ಜೊತೆಗೆ ವರ್ಲ್ಡ್ ಕಪ್ ಕೂಡ ನಾನು ಒಂದು ಫೋಟೋಗ್ರಫಿನಲ್ಲಿ ನಮ್ಮ ಕ್ರಿಕೆಟ್ ಪ್ಲೇಯರ್ ಕುಂಬ್ಳೆ ಅವರು ಸಹ ಭಾಗವಹಿಸಿದರು. ಅವ್ರ ಜೊತೆಯಲ್ಲೂ ನಾವು ಮಾಡಿದಂಥ ಒಂದು ಚಿತ್ರದಲ್ಲಿ ನಂದು ಒಂದು ಚಿತ್ರ ಪೈಡ್ ಕಿಂಗ್ ಫಿಶರ್ ಅನ್ನೋ ಚಿತ್ರ ನನ್ನ ನನ್ನ ಫೋಟೋಗೆ ಒಳ್ಳೆಯ ಪ್ರಶಂಸನೆ ಸಿಕ್ತು ನನಗೆ. ಈ ನಿಟ್ಟಿನಲ್ಲಿ ನನ್ನ ಫೋಟೋಗ್ರಫಿ ನಾನು ವೈಲ್ಡ್ ಲೈಫ್ ಸ್ಟಾರ್ಟ್ ಮಾಡಿದಾಗ ಈಗ ಒಟ್ಟು ಒಂದು ಮುನ್ನೂರಿಂದ ನಾನ್ನೂರು ಅಂತಾರಾಷ್ಟ್ರೀಯ, ರಾಜ್ಯ ಮತ್ತು ರಾಷ್ಟ್ರೀಯ ಇದಕ್ಕೆ ನಾನು ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದೀನಿ. ಇದ್ರ ಜೊತೆ ಜೊತೆಗೆ ನಾವು ಹೋಗ್ತಾ ನನ್ನ ಒಂದು ಅನುಭವ ಏನಾಯಿತು ಅಂತಂದರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಬಂದಂಥ ಮೈಸೂರಿಗೆ ಆನೆ ಬಂದಾಗ ನನ್ನ ನಾನು ಒಳ್ಳೆ ಫೋಟೋ ತೆಗಿಬೇಕು, ನನ್ನ ನಂದು ಈ ಆನೆ ಬಂದಿದೆ, ಈ ಇದಕ್ಕೆ ನನಗೆ ಎಲ್ಲರಿಗಿಂತ ನಂದು ಚೆನ್ನಾಗಿರ್ಬೇಕನ್ನೋ ಒಂದು ಪ್ರತಿಯೊಬ್ಬ ಫೋಟೋಗ್ರಾಫರ್ಗಿರುತ್ತೆ. ಅದೇ ಒಂದು ಇದನ್ನ ನಾನೇನು ಮಾಡಿದೆ, ನನ್ನ ಫೋಟೋಗ್ರಫಿನೂ ಚೆನ್ನಾಗಿರ್ಬೇಕು ಅಂತ mysore ಸಿಟಿ ನನಗೆ ಬಂದಾಗ ಮಾರ್ಕೆಟ್ಗೆ ಎಂಟ್ರಿ ಆಗ್ತಿತ್ತು, ಬಾಟಾ ಕಡೆಯಿಂದ ಮಾರ್ಕೆಟ್ ಕಡೆಗೆ ಎಂಟ್ರಿ ಆಗ್ತಿತ್ತು. ಆ ಟೈಮಲ್ಲಿ ಇದೆ ಆನೆನ ನಾನು ನೋಡಿದೆ, ಈ ಆನೆ ಹಿಂದೆ ಮುಂದೆ ಹೋದೆ. ಅವಾಗ ನಮ್ಮ ಕ್ಯಾಮ್ರಾನು ಅಷ್ಟು ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಡಿ ಟೂ ಹಂಡ್ರೆಡ್ ಅಂತ ಲೈಟಿಂಗ್ ಆಗಲಿ, ಸ್ಪೀಡ್ ಆಗಲಿ, I S O ಆಗಲಿ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಇರೋದನ್ನ ಏನಿದೆ ಅವೈಲೇಬಲಲ್ಲಿ ತೆಗೆಯೋಣ ಅಂತ ಅದ್ರ ಹಿಂದೆ ಹೋದೆ. ಹೋಗಿ ಈ ಆನೆ ಏನು ಮಾಡ್ತು, ಅಲ್ಲಿ ಬಾಳೆ ಬಾಳೆಹಣ್ಣು ಮಂಡಿ ಇದೆ ಮಾರ್ಕೆಟ್ ಹಿಂದೆ, ಆ ಮಂಡಿಗೆ ಹೋಗಿ ಒಂದು ಬಾ ಬಾಳೆಹಣ್ಣು ಇವನ್ದು ಹಿಂದ್ಗಡೆ ಹಾಲು ಕರಿತಿರ್ತಾರೆ, ಹಾಲು ತಗೋತಾ ಇರ್ತಾನೆ. ಮುಂದೆ ಹೋಗಿ ಹಿಂದೆ ಬಂದು ಅವನ್ನ ಎತ್ತುತ್ತೆ, ಎತ್ತುತ್ತಿದ್ದಂಗೆ ಹಿಂಗೆ ಎತ್ತಿ ಹಿಂಗೆ ಇದು ಮಾಡೋಷ್ಟ್ರೊಳಗೆ ಅವ್ನು ಜಂಪ್ ಮಾಡ್ಕೊಂಡು ಮುಂದೆ ಓಡ್ ಬಂದ್ಬಿಡ್ತಾನೆ. ಆ ಫೋಟೋಗ್ರಫಿ ಇದನ್ನಲ್ಲಿ ನಾನು ತೆಗ್ದಿದ್ದೀನಿ. ನಾನು ನಿಮ್ಮ ಮುಂದಿನ ದಿನಗಳಲ್ಲಿ ಅದನ್ನ ನಿಮಗೆ ತೋರ್ಪಡಿಸ್ತೀನಿ. ಆ ಅದಾದ್ಮೇಲೆ ಮೋರ್ ಹತ್ರ ಬರುತ್ತೆ. ಮೋರ್ಗಿನ ಹೋಗೋಕಿನ ಮುಂಚೆ ಎರಡು ಹಸುನ ಸಾಯಿಸುತ್ತೆ ಈ ಆನೆ. ಎಲ್ಲ ಹೊರಗಡೆಯಿಂದ ಬಂದಂತ, ಕಾಡಿಂದ ಬಂದಂತ ಆನೆ ಇದು.
ಮೂರು ಒಳಗಡೆ ಪಾರ್ಕಿಂಗ್ ಕೆಳಗಡೆ ಹೊಟ್ಟೋಗ್ಬಿಡುತ್ತೆ. ನಾವು ಮೇಲ್ಗಡೆ ಪಾರ್ಕಿಂಗ್ ಮೇಲ್ಗಡೆ ಎಲ್ಲ ಫೋಟೋಗ್ರಾಫರ್ಸು ಎಲ್ಲ ಮೇಲ್ ನಿಂತಿರ್ತೀವಿ. ಈ ಇದನ್ನ ನೋಡೋದಕ್ಕೆ ಪಬ್ಲಿಕ್ಸು ತುಂಬ ಜನ ತುಂಬಿಕೊಂಡಿರ್ತಾರೆ. ಆನೆ ಪಾರ್ಕಿಂಗ್ ಹತ್ರ ಹೋಗುತ್ತೆ, ಪಾರ್ಕಿಂಗ್ ಹತ್ರ ಏನೆಲ್ಲ ಡ್ಯಾಮೇಜ್ ಮಾಡುತ್ತೆ ಅಂತ ಕೆಳಗಡೆ ಹೋಗ್ತಾರೆ. ಹೋಗಿದ್ದು ವಾಪಸ್ ಓಡ್ ಬರ್ತಾ ಇರ್ತಾರೆ. ನಾನೇನು ಮಾಡ್ತೀನಿ, ಇಳಿದ್ಬಿಟ್ಟು ನಾನು ಆ ಕಡೆಗೆ ಹೋಗಿ ನಿಂತ್ಕೊಳ್ಳೋಣ ಅಂತ ಜಂಪ್ ಮಾಡ್ತೀನಿ. ಜಂಪ್ ಮಾಡಿದ ತಕ್ಷಣ ಕೆಳಗಡೆ ಬೀಳ್ತೀನಿ. ಬಿದ್ದ ತಕ್ಷಣ ಆನೆ ಬರ್ತಾ ಇದೆ ಅಂತ ಗೊತ್ತು ನನಗೆ, ನೋಡಿರ್ತೀನಿ. ಕೆಳಗಡೆ ಯಾವಾಗ ಬಿದ್ದೆ, ಆ ಬಿದ್ದ ತಕ್ಷಣ ಏನಾಯಿತು, ಈ ನನ್ನನ್ನು ಏನಾದ್ರು ಮಾಡ್ಬಿಡುತ್ತೆ, ಎದೊಳಕ್ಕಾಗಲ್ಲ ನನಗೆ. ಕಾಲಿಗೆ ನನಗೆ ಕಾಲು ಉಳುಕುತ್ತೆ, ಅಲ್ಲೇ ಮಲ್ಕೊಂಡ್ಬಿಡ್ತೀನಿ. ಮಲ್ಕೊಂಡ ತಕ್ಷಣ ಏನಾಗುತ್ತೆ, ಗಾ ಈ ಆನೆ ನನ್ನ ಪಕ್ಕದಲ್ಲೇ ಪಾಸ್ ಆಗುತ್ತೆ. ನಾನು ಒಂದು ಚೂರು ಮೂಮೆಂಟ್ ಕೊಡಲ್ಲ. ಎದ್ದು ನೋಡ್ತೀನಿ, ಎದುರುಗಡೆ ಆ ಎ ಟಿ ಎಮ್ ಅವನು ಇವನ್ನ ಎ ಟಿ ಎಮ್ನ ಗಾರ್ಡ್ ಕಾಯ್ತಿರ್ತಾನಲ್ಲ, ಅವನನ್ನು ಚುಚ್ಚಿ ಸಾಯಿಸುತ್ತಾ ಇರ್ತದೆ. ಅದನ್ನು ನೋಡಿಕೊಂಡು ನಾನು ಹೋಗಿ ಒಂದು ಕುಂಟ್ಕೊಂಡು ಹೋಗಿ ಒಂದೆರಡು ಫೋಟೋ ಮಾಡ್ತೀನಿ. ಅಲ್ಲಿಂದ ಜಗನ್ಮೋಹನ ಪ್ಯಾಲೇಸ್ ಪಕ್ಕದ ರೋಡಲ್ಲಿ ಅರಸು ರೋಡಲ್ಲಿ ಬಂದು ಜೂನಿಯರ್ ಮಾರ್ನಿಸ್ ಕಾಲೇಜು ಬರುತ್ತೆ. ಅಲ್ಲೂ ಬೇರೆ ಗಾಡಿ ಮೇಲೆ ಕೂತ್ಕೊಂಡು ಬಂದು ಅಲ್ಲಿ ಒಳಗಡೆ ಹೋಗ್ತೀವಿ. ನಾನು, ಯಾದವ್ ಮತ್ತು ಇನ್ನು ನಮ್ಮ ನವೀನ್ ಅನ್ಸುತ್ತೆ, ಅವರೆಲ್ಲ ಮೂರ್ನಾಲ್ಕು ಜನ ಮೇಲ್ಗಡೆ ಹತ್ತುತ್ತೀವಿ. ಆನೆ ಆ ಸ್ಟೆಪ್ಸ್ ಹತ್ರ ಬಂದ್ಬಿಡುತ್ತೆ. ನಮಗೇನು ಓ ಮೇಲೂ ಹತ್ಬಿಡುತ್ತೆ ಆನೆ, ಮೆಟ್ಲು ಹತ್ಕೊಂಡ್ ಬಂದ್ಬಿಡುತ್ತೆ ಅಂತ ನಾವು ತಿಳ್ಕೊತೀವಿ. ಆನೆ ಬರಲ್ಲ, ಅಲ್ಲೇ ಬಂದು ಕೆಳಗಡೆ ತುಂಬ ಸೌಂಡ್ ಮಾಡುತ್ತೆ. ಆ ಇದನ್ನಿಂದ ಹೊರಗಡೆ ಬರುತ್ತೆ. ಹೊರಗಡೆ ಬಂದು ಅಲ್ಲಿಂದ ಮಹಾರಾಜ ಕಾಲೇಜ್ ಗ್ರೌಂಡ್ ಒಳಗೆ ಬರುತ್ತೆ. ಬಂದು ಈ ಕೆಲವೊಂದು ಫೋಟೋಗ್ರಫಿ ಮಾಡಬೇಕಾದ್ರೆ ಕೆಲವರು ಈ ಜನಗಳು ತುಂಬ ಡಿಸ್ಟರ್ಬ್ ಮಾಡ್ತಾರೆ. ಅಲ್ಲಿಂದ ಮಹಾರಾಜ ಗ್ರೌಂಡಿಂದ ರೈಲ್ವೆ ಟ್ರ್ಯಾಕ್ನ ದಾಟ್ಕೊಂಡು ನಮ್ಮ ಇದ್ರ ಕಡೆಗೆ ಹೋಗುತ್ತೆ. ನಮ್ಮ ಯಾವುದು ಫೈರ್ ಬ್ರಿಗೇಡಿಂದ ಜೆ ಎಸ್ ಎಸ್ ಕಾಲೇಜ್ ಒಳಗೆ ಹೋಗುತ್ತೆ. ಜೆ ಎಸ್ ಎಸ್ ಕಾಲೇಜ್ ಒಳಗೆ ನಮ್ಮ ಅಕ್ರಮ್ ಅವರು ಟ್ರ್ಯಾಂಕ್ಲೈಸ್ ಮಾಡ್ತಾರೆ. ಆ ಮಾಡಿದಾಗ ಅವ್ರ ಹಿಂದೆ ನಾವು ನಿಂತಿರ್ತೀವಿ. ಇವ್ನು ಟ್ರ್ಯಾಂಕ್ಲೈಸ್ ಮಾಡಿದ ತಕ್ಷಣ ನಮ್ಮ ಹತ್ರ ಓಡ್ ಬಂದ್ಬಿಡುತ್ತೆ. ನಮ್ಗೆ ಹೆಂಗಿದಾಯ್ತು ಅಂತಂದ್ರೆ ನಮ್ಗೆಲ್ಲಿ ನಮ್ಮನ್ನ ಅಟ್ಯಾಕ್ ಮಾಡ್ಬಿಡುತ್ತೆ ಅಂತ ಇವ್ರೇನ್ ಮಾಡ್ತಾರೆ, ಆ ಕಡೆ ಓಡಿ ಆ ಕಡೆ ಓಡಿ ಅಂತ ಅಕ್ರಮ್ ಸರ್ ಆ ಕಡೆ ನಮ್ಗೆ ಓಡಿಸ್ತಾರೆ. ಓಡಿದಾಗ ಅದು ಈ ಕಡೆ ಮತ್ತೆ ಗೇಟ್ ಕಡೆ ಬಂದು ಆ ಭೀಮನ್ ಕೊಲ್ಲಿ ಆ ಇದ್ರ ಹತ್ರ ಹೋಗ್ತದೆ. ಆ ಇದನ್ನ ಇದಾದ್ಮೇಲೆ ನಮ್ಗೆ ಇನ್ನೊಂದು ಚಾಲೆಂಜ್ ಏನಾಗುತ್ತೆ, ಕಾಡಲ್ಲಿ ಹೋಗಿ ಫೋಟೋ, ಯಾವಾಗ ಈ ಆನೆ ಇಲ್ಲಿ ಬಂತು ಎರಡು ಸಾವಿರದ ಹನ್ನೊಂದರಲ್ಲಿ, ಕಾಡಲ್ಲೇ ಹೋಗಿ ಒಂದಷ್ಟು ಹುಲಿ ಫೋಟೋಸು ಮತ್ತು ಹುಲಿ ಜೊತೆಗಿರೋಂಥ ಮರಿಗಳ್ದು, ಅದ್ರ ಮೇಲೆ ಅವ ಅದ್ರದ್ದು ಸಮ್ಮಿಲನ ಆಗಂಥ ಒಂದು ಫೋಟೋ, ಇದೆಲ್ಲ ಮಾಡ್ಬೇಕನ್ನೋದು ಒಂದು ಕ್ರೇಜ್ ಉಟ್ಕೋತದೆ. ಆಮೇಲೆ ನಮಗೆ ಹೋಗೋದಕ್ಕೆ ಫೈನಾನ್ಷಿಯಲಿ ತೊಂದರೆ ಆಗುತ್ತೆ, ಮತ್ತು ಕ್ಯಾಮ್ರಾ ಸಪೋರ್ಟ್ ಮಾಡಲ್ಲ. ಇದಕ್ಕೇನು ಮಾಡೋದು ಅಂತ ಒಂದು ಇನ್ನೊಂದು ಕ್ಯಾಮ್ರಾ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ two D three hundred ಎಸ್ಸಿಂದ ಡಿ ಫೈ ಏಯ್ಟ್ ಫಿಫ್ಟಿಗೆ ಹೋಗ್ತೀವಿ. ಇದರಲ್ಲಿ ಕ್ಯಾಮ್ರಾ ನಾವು ತ್ರೀ ಹಂಡ್ರೆಡ್ ಎಸ್ನಲ್ಲೇ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಮಾಡಬೇಕಾದ್ರೆ ಈ ಪಕ್ಷಿ ಫೋಟೋ ನಮ್ಮ mysore ಸರೌಂಡಿಂಗಲ್ಲೇ ನಾನು ಪಕ್ಷಿ ಫೋಟೋ, ಮೈಸೂರಿನ ಮಂಡ್ಯ ಜಿಲ್ಲೆಯ ನಗುವನಹಳ್ಳಿನಲ್ಲಿ ಈ ಬೀಟರ್ದು ಒಂದು ಕಾಲೋನಿ ಇದೆ, ಅದ್ರದ್ದು ಫೋಟೋಗ್ರಫಿ ಮಾಡ್ತಿರ್ತೀವಿ. ಅಲ್ಲಿ ನಗುವನಹಳ್ಳಿನಲ್ಲಿ ನಿರಂತರವಾಗಿ ಸುಮಾರು ವರ್ಷ ನಾವು ಈ ಫೋಟೋಗ್ರಫಿ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಕಿಂಗ್ಫಿಶರ್ ಆಗಲಿ, ಬೀಟರ್ಸ್ ಆಗಲಿ, ಇನ್ನಿತರ ಇದು ಬಾರ್ಬೆಟ್ ಅಂತ ಪಕ್ಷಿ ಆಗಲಿ, ಎಲ್ಲ ಫೋಟೋಗ್ರಫಿ ಮಾಡ್ತಾ ಇರ್ತೀವಿ. ಇದ್ರ ಜೊತೆ ಜೊತೆಯಲ್ಲೇ ನಾವು ನನಗೆ ಈ ಮಳೆ ಬೀಳುತ್ತೆ, ಮಳೆ ಬೀಳ್ಬೇಕಾದ್ರೆ ನನಗೆ ಈ ಮಳೆ ಇರೋಂಥ ಸಬ್ಜೆಕ್ಟು ನಂಗೆ ತುಂಬ ಇಷ್ಟ. ಮೈಸೂರಿನಲ್ಲಿ ಒಂದ್ಸಲ ಎರಡು ಸಾವಿರದ ಎಂಟರಲ್ಲ ಏನೋ ಜೋರು ಮಳೆ ಆಗುತ್ತೆ. ಮಳೆ ಆದಾಗ ಮೈಸೂರಿನ ತ್ಯಾಗರಾಜ ರಸ್ತೆಯಲ್ಲಿ ನಮ್ಮ ಸ್ಕೂಟ್ರುಗಳು ಉರುಳ್ಕೊಂಡು ಹೋಗ್ತಾ ಇರ್ತವೆ ರೋಡಲ್ಲಿ. ಅದ ಅದನ್ನು ತೆಗ್ದಂಥ ಆ ಥರ ತೆಗ್ದಂಥ ಫೋಟೋಗ್ರಾಫ್ಸ್ಗಳು, ಮತ್ತು ಈ ಮಳೆ ನೀರಿನಲ್ಲಿ ಬರೋಂಥದ್ದು ಫ್ಲಡ್ ಬಂದಾಗ ಟಿ ನರಸೀಪುರದಲ್ಲಿ, ಮತ್ತು ಕೆ ಆರ್ ಎಸ್ ಇಂದ ನೀರು ಬಿಟ್ಟಂಥ ಈ ಮ ಎರಡು ಸಾವಿರದ ಎರಡರಲ್ಲೋ ಮೂರರಲ್ಲೋ ಈ ನಮ್ಮ mysore banglore ರೋಡ್ದು ಒಂದು ಹೊಸ ಸೇತುವೆ ನಿರ್ಮಾಣ ಮಾಡ್ತಿರ್ತಾರೆ. ಆ ಸೇತುವೆನೇ ಸ್ವಲ್ಪ ಸ್ಲೈಡ್ ಆಗಿರುತ್ತೆ. ಆ ಮತ್ತೆ ಆ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ಹತ್ರ ಎಲ್ಲ ನೀರು ತುಂಬಿಕೊಂಡಿರುತ್ತೆ ಹೊಸ ಸೇತುವೆ ಕನ್ಸ್ಟ್ರಕ್ಷನ್ ಲೆವೆಲಲ್ಲಿ. ಈ ಥರ ಫೋಟೋಸ್ನ ನಾವು ಜಾಸ್ತಿ ಗಗನಚುಕ್ಕಿ ಭರಚುಕ್ಕಿಲಾಗಲಿ, ಈವನ್ ಮಳೆ ಟೈಮಲ್ಲಿ ಜೋಗದಲ್ಲಿ ತೆಗೆದಂಥ ಚಿತ್ರಗಳು ಉಂಟು. ಆಮೇಲೆ ಕೆ ಆರ್ ಎಸ್ ಇಂದ ಹೊರಗಡೆ ಬರೋಂಥ ಫೋಟೋ ವಿಭಿನ್ನವಾಗಿ ತೆಗಿಬೇಕು ಅಂತ ಆ ಒಂದು ನೂರೈವತ್ತಡಿ ಟವರ್ನ ಹತ್ಕೊಂಡು ನಾವು ಫೋಟೋಗ್ರಫಿ ಮಾಡಿದ್ವಿ. ಆ ಟವರ್ ಹತ್ತಬೇಕಾದ್ರೆ ನಾನು, ಯಾದವು ಮತ್ತು ನಮ್ಮ ಶಿವು ಇವರೆಲ್ಲ ಒಂದು ಮೂರ್ನಾಲ್ಕು ಜನ ಮೇಲೆ ಹತ್ಕೊಂಡೆಲ್ಲ ಫೋಟೋಗ್ರಫಿ ಮಾಡಿದ್ದೀವಿ. ಬಟ್ ಫೋಟೋಗ್ರಫಿ ಒಂದು ಚಾಲೆಂಜ್, ನಮ್ಮ ಫೋಟೋಗ್ರಾಫರ್ಸ್ಗಳಿಗೆ ಒಂದು ಚಾಲೆಂಜ್ ಆಗಿ ನಾವು ತಗೊಂಡು ಫೋಟೋಗ್ರಫಿ ಮಾಡ್ತಿರ್ತೀವಿ. ಇದು ಇದನ್ನ ಇದ್ರ ಜೊತೆನಲ್ಲೇ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ಆನೆ ಘಟನೆ ಆಗುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ನಮಗೊಂದು ಕಾಲ್ ಬರುತ್ತೆ. ನನ್ನ ತಮ್ಮ ಒಂದು ಪೇಷಂಟ್ ಆಗಿರ್ತಾನೆ, ಅವನ ಹೆಸರಿನಲ್ಲಿ ಮನೆಯಲ್ಲಿ ಒಂದು ಹೋಮ ಆಗ್ತಾ ಇರ್ತದೆ. ಆ ಹೋಮ ನಡಿಬೇಕಾದ್ರೆ ನನಗೊಂದು ಫೋನ್ ಬರುತ್ತೆ. ನಮ್ಮೂರಲ್ಲಿ ನನ್ನ ಗೆಳೆಯ ಸತೀಶ್ ಅಂತ ಎಚ್ ಡಿ ಕೋಟೆ ಪ್ರಜಾವಾಣಿ ವರದಿಗ ವರದಿಗಾರ, ಅವರೊಂದು ಫೋನ್ ಮಾಡ್ತಾರೆ. ನಮ್ಮೂರಲ್ಲಿ ಹತ್ರ ಪಕ್ಕದಲ್ಲೇನೆ ಆ ಅಂತರಸಂತೆ ಹತ್ರ ಹುಲಿ ಬಂದ್ಬಿಟ್ಟಿದೆ, ಎರಡು ಹಸು ತಿಂದಿದೆ, ಇದನ್ನೆಲ್ಲ ಮೊಬೈಲಲ್ಲೇ ತೆಗೆದುಬಿಟ್ಟಿದ್ದಾರೆ, ನೀವೇನಾದ್ರು ಬರೋದಾದ್ರೆ ನೋಡಿ, ನಾನಿಲ್ಲಿ ಪೂಜೆ ಮಾಡ್ತಿದ್ದೀನಿ, ಪೂಜೆ ಯಾವ ಊಟನೂ ಮಾಡಲಿಲ್ಲ, ಒಂದಿಷ್ಟು ಸಜ್ಜಿಗೆ ಬರುತ್ತೆ, ಅದನ್ನು ತಿನ್ಕೊಂಡು ಇದಕ್ಕೆ ಹೋಗ್ತೀವಿ. ಹೋಗಿ ಹೋಗ್ತಾ ನನ್ನ ರೋಡ್ನಲ್ಲಿ ಗಾಡಿನ ನಿಲ್ಲಿಸ್ಬಿಟ್ಟು ಇದಕ್ಕೆ ಹೋಗ್ತೀವಿ, ಎಚ್ ಡಿ ಕೋಟೆ ಅಂತರ್ ಸಂತೆಗೆ ಹೋಗ್ತೀವಿ. ಸಂತೆಗೆ ಹೋದ್ರೆ ಸುತ್ತ ಒಂದು ಸಾವಿರ ಜನದಷ್ಟು ಜನ ನಿಂತಿದ್ದಾರೆ. ಎರಡು ಗಂಟೆ ಮೂವತ್ತೊಂದು ನಿಮಿಷದಲ್ಲಿ ನಾವು ಇಳಿತೀವಿ. ಎರಡು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಅಲ್ಲಿದ್ದಂಥ ಹುಲಿ ಆಪೋಸಿಟ್ ಸೈಡ್ ಪಟಾಕಿ ಹೊಡಿತಾರೆ, ಜನ ಓ ಅಂತ ಕಿರ್ಚುತ್ತಾರೆ. ಆವಾಗ ಆ ಕಡೆಯಿಂದ ಕಿರ್ಚಿದಾಗ ನಾನು ಫೋಟೋ ತೆಗಿತಾ ಇರ್ತೀನಿ, ಎದುರುಗಡೆ ನೋಡ್ಕೊಂಡು ತೆಗಿತೀನಿ, ನನ್ನ ಕಡೆ ನೋಡುತ್ತೆ. ಆ ಕಡೆ ಯಾವಾಗ ಪಟಾಕಿ ಹೊಡಿತಾರೆ ಎದ್ದು ನಮ್ಮ ಕಡೆ ಓಡ್ ಬರುತ್ತೆ. ನಾನು ಇಲ್ಲಿ ನನಗಿನ್ನ ಮುಂದೆ ಒಂದು ನಾಲ್ಕೈದು ಜನ ನಂದಕುಮಾರ್ ಶೈಲಿ ಮತ್ತು ಸತೀಶ್ ಅವರೆಲ್ಲ ನನಗಿನ್ನ ಮುಂದೆ ಇರ್ತಾರೆ. ನಾವು ಅವ್ರದ್ದು ಫೋಟೋ ಮಾಡೋಣ ಅಂತ ಇದೀವಿ, ನಾವೊಂದು ಇನ್ನೂರು ಮುನ್ನೂರು ಅಡಿ ದೂರದಲ್ಲಿ ಇರ್ತೀವಿ. ಆವಾಗ ನಾನೇನು ಮಾಡ್ತೀನಿ, ನಾನು ಫೋಟೋ ತೆಗೆದುಬಿಟ್ಟು ಮಾಮೂಲಿ ಇದೇನು ನಮ್ಮನ್ನೇನು ಅಟ್ಯಾಕ್ ಮಾಡಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ತಿಳ್ಕೊಂಡು ನಾನು ಓಡೋಗ್ಬೇಕಾದ್ರೆ ನಾವು ಹೊಸ ಶೂ ಹಾಕಿರ ಹಾಕೊಂಡು ನಾವು ಓಡ್ಲಿಕ್ಕೆ ಆಗಲಿಲ್ಲ. ಅಲ್ಲಿ ಬೇಲಿ ಕಡ್ದಿರ್ತಾರೆ, ಬೇಲಿ ಜಂಪ್ ಮಾಡ್ತೀನಿ. ಜಂಪ್ ಮಾಡಿದಾಗ ನನ್ನ ಆ ಶೂ ಹತ್ರ ಆ ಮರ ಕಾಲ್ಗೆ ಹೊಡಿತದೆ. ಹೊಡೆದ ತಕ್ಕದಂಗೆ ಕೆಳಗೆ ಬೀಳ್ತೀನಿ. ಆ ಬೀಳ್ ಬೀಳ್ತಿದ್ದಂಗೆನೆ ನಾನೇನು ಅನ್ಕೊಂಡೆ, ಇದೇನು ಹುಲಿದೇನು ಸೌಂಡ್ ಇಲ್ವಲ್ಲ ಅಂತ ಹಿಂದೆ ತಿರುಗಿ ನೋಡ್ತೀನಿ. ಆ ಹುಲಿ ಬಂದು ಯಾರನ್ನೋ ಹಿಡ್ಕೊಂಡ್ಬಿಟ್ಟಿದೆ ಅಂತ ನಾನೇನು ಮಾಡ್ತೀನಿ, ನನ್ನ ಕ್ಯಾಮ್ರಾನ ಕೈಲಿ ಇಟ್ಕೊತೀನಿ. ಆ ಕೈಲಿ ಇಟ್ಕೊಂಡು ಹಿಂದೆ ತಿರ್ಕೊಂಡು ಹತ್ರದಲ್ಲಿದ್ದೀನಿ, ಯಾವುದೋ ಒಳ್ಳೆ ಫೋಟೋ ಸಿಗುತ್ತೆ ನನಗೆ ಅಂತ ನಾನು ತಿರ್ಕೋತೀನಿ. ಆ ತಿರ್ಕೊಂಡು ಹಿಂಗೆ ನೋಡ್ತೀನಿ, ಎಡದಗಾಲ ಹತ್ರ ಬಂದು ಹುಲಿ ನಿಂತ್ಬಿಟ್ಟಿರುತ್ತೆ. ಮನ್ಸು ಹಿಂಗೆ ಧಕ್ಕನ್ನುತ್ತೆ. ಬಂದು ಎಲ್ಲಿ ನನ್ನ ಇವಾಗ ಮುಗೀತು ನನ್ನ ಕತೆ, ಇಷ್ಟೇ ನಂದು ಅಂತ ಅವಾಗ ಯೋಚನೆ ಆಗುತ್ತೆ. ಮನೆಯಲ್ಲಿ ನನ್ನ ತಮ್ಮ, ನನ್ನ ತಾಯಿ, ಜೊತೆಗೆ ನನ್ನ ಹೆಂಡತಿ, ಎರಡನೇ ಮಗು ಪ್ರೆಗ್ನೆಂಟು, ಇವ್ರನ್ನೆಲ್ಲ ಬಿಟ್ಟು ನಾನು ಹೋಗ್ತೀನಲ್ಲ ದೇವರೇ ಅಂತ ನಾನು ಈ ದೇವ್ರನ್ನ ಸ್ಮರ್ಸ್ಕೋತೀನಿ. ಆ ಟೈಮಲ್ಲಿ ಏನಾಗುತ್ತೆ, ಏ ರವಿನ ಹಿಡಿದ್ಬಿಟ್ಟಿದೆ. ಅವಾಗ ಬಂದು ನನ್ನ ಹಿಡ್ಕೊಂತದೆ. ಹಿಡ್ಕೊಂಡು ಫಸ್ಟು ಈ ಎಡದ ಭಾಗದ ಬ ಸಾರಿ ಬಲದ ಭಾಗದ ತೋಳು ಒಳಗಡೆ ಬಾಯಿ ಹಾಕುತ್ತೆ. ಅವಾಗ ಅಲ್ಲಿಂದ ನಾನು ನೋಡಿಕೊಂಡು ಯಾವುದೇ ಥರದ್ದು ಕೈ ಬಿಡಿಸೋದಾಗ್ಲಿ ಅಥವಾ ಒದ್ದಾಡೋದಾಗ್ಲಿ ಏನೂ ಮಾಡಲ್ಲ. ಅದಕ್ಕೆ ಆ ಹುಲಿ ನೋಡಿಕೊಂಡು ಅದು ನನ್ನ ನೋಡ್ತಾ ಇದೆ, ನಾನು ಅದನ್ನ ನೋಡ್ತಾ ಇದ್ದೀನಿ. ನೋಡಿಕೊಂಡು ಹಂಗೆ ಇದು ಮಾಡೋಷ್ಟ್ರೊಳಗೆ ನನ್ನ ಇದನ್ನು ಜಾರ್ತದೆ. ಅದು ಬಿಡ್ತಿದ್ದಂಗೆನೆ ಇಲ್ಲಿ ನನ್ನ ಕೈ ಹಿಡ್ಕೊತದೆ. ಹಿಡ್ಕೊಂಡ ತಕ್ಷಣ ನಾನೇನು ಮಾಡ್ತೀನಿ, ಮುಗೀತು ಅಂತ ನಾನು ಅಂದ್ಕೊಂಡೆ. ಅಷ್ಟರೊಳಗೆ ಈ ನನ್ನ ಜೊತೆ ಬಂದಿರೋ ಸತೀಶ್ ಆಗಲಿ, ನಂದಕುಮಾರ್ ಶೈಲಿ ಇವರೆಲ್ಲ ಏನು ಮಾಡ್ತಾರೆ, ಕಲ್ ತಗೊಂಡು ಹೊಡಿತಾರೆ. ಅದಕ್ಕೆ ಹೊಡೆದ ತಕ್ಷಣ ನನ್ನ ಬಿಟ್ಟು ಅವ್ರನ್ನ ಚೇಸ್ ಮಾಡ್ಕೊಂಡು ಹೋಗುತ್ತೆ. ಚೇಸ್ ಮಾಡ್ಕೊಂಡು ಹೋಗ್ತಿದ್ದಂಗೆ ನಾನೇನು ಮಾಡ್ತೀನಿ, ಇಷ್ಟು ಬಿಟ್ಟಿದೆಯಲ್ಲ ಸಾಕು, ದೇವ್ರು ನನ್ನ ಎಷ್ಟು ಬಿಟ್ನಲ್ಲ, ನಾನು ಏನು ಮಾಡೋಣ, ಎದ್ದು ಇಲ್ಲಿಂದ ಬಚಾವಾಗೋಣ ಅಂತ ನಾನು ಎದ್ದು ನೋಡಕ್ಕೆ ಹೋಗ್ತೀನಿ. ಅಷ್ಟರೊಳಗೆ ಹುಲಿ ನನ್ನ ಅದೆಲ್ಲೋ ಮಲಗಿತ್ತು ಅದೇ ಜಾಗಕ್ಕೆ ಹೋಗಿ ಮೈಯೆಲ್ಲ ನೆಕ್ಕೋತಾ ಇರ್ತದೆ. ನಾನು ಕ್ಯಾಮ್ರಾ ಎತ್ಕೋತೀನಿ. ಎದ್ದು ಬಲ್ದ ಕೈ ನನಗೆ ಸ್ವಾಧೀನನೇ ಇರಲ್ಲ. ಈ ಕೈನ ತೆಗೆದು ಇಷ್ಟೇ ಬಿಟ್ಟವನೇ ದೇವರು ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಾನೆ ಅಂತ ನನ್ನ ಕೈ ಇಟ್ಕೊಂಡು ಇರೋದನ್ನ ಎಡದ ಕೈಯಲ್ಲಿ ಮ ಮನ್ಕೊಂಡು ಆ ಆ ಕ್ಯಾಮ್ರಾ ಎಲ್ಲ ಹಾಕೊಂಡು ಬೈನಾಕ್ಯುಲರು ಮತ್ತು ಇನ್ನೊಂದು ಎರಡು ಮೂರು ವಸ್ತುಗಳು ಬಿದ್ದಿರ್ತದೆ ಎಲ್ಲ ಎತ್ಕೊಂಡು ನಾನು ಅಲ್ಲಿಂದ ಇದು ಮಾಡ್ತೀನಿ. ಆವಾಗ ನೋಡ್ತೀನಿ ಎಲ್ಲ ಟವರ್ ಮೇಲೆ ಹತ್ಕೊಂಡಿದ್ದಾರೆ. ಈ ಇದ್ರದ್ದು ಎಲೆಕ್ಟ್ರಿಕಲ್ ಲೈನ್ ಬರ್ತ ಫೋರ್ ಫೋರ್ ಫಾರ್ಟಿ ವೋಲ್ಟ್ಸ್ದು ಹೈ ಟೆನ್ಷನ್ ಲೈನಲ್ಲಿ ಕೂತಿರ್ತಾರೆ. ಅಲ್ಲಿಂದ ಹಣ ಬನ್ನಿ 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 ಅಂತ ಕೂಗ್ತಾವ್ರೆ. ನಾನು ಅಲ್ಲಿಂದ ಈ ಒಂದು ಸ್ವಲ್ಪ ದೂರ ಬರ್ತಿದ್ದಂಗೆನೆ ಅದೇ ಊರಿನ ಒಬ್ಬ ಸಣ್ಣಪ್ಪ ಅಂತ ಅವನು ಛಾಯಾಗ್ರಾಹಕ, ಅವನೇನು ಮಾಡ್ತಾನೆ, ನನಗೆ ಬಂದು ಇಲ್ಲಿಗೊಂದು ಬಟ್ಟೆ ಎಲ್ಲ ಕಟ್ಕೊಂಡು ವ್ಯಾನ್ನ ತಗೊಂಡೋಗಿ ಹತ್ತಿಸಿ, ಸರ್ ಕರ್ಕೊಂಡೋಗಿ ನೀವು ಎಚ್ ಡಿ ಕೋಟೆ ಇದಕ್ಕೆ ಹಾಸ್ಪಿಟಲ್ ಕರ್ಕೊಂಡೋಗಿ ಅಂತ ಅಲ್ಲಿಂದ ಕಳಿಸ್ತಾರೆ. ಕಳಿಸಿ ಇದನ್ನ ನನ್ಗೆ ಯಾರಿಗೂ ಗೊತ್ತಿಲ್ಲ, ಮನೇಲಿ ಎಲ್ಲೋ ಬಿದ್ದೆ ಅಂತ ಸುಳ್ಳು ಹೇಳೋಣ ಅಂತ ನಾನು ತಿಳ್ಕೊಂಡು ಮನೆಗೆ ಏನು ಗೊತ್ತಿಲ್ಲ. ಸಡನ್ ಆಗಿ ಮನೆಯಿಂದ ಫೋನ್ ಬರ್ತಾ ಬರ್ತಾ ಇರ್ತದೆ. ಆವಾಗ ಇದೇನು ಮನೆಯಿಂದ ಬರ್ತಾ ಇತ್ತಲ್ಲ ಅಂತ ನಾನೇನು ಮಾಡ್ತೀನಿ, ಆ ಮೊಬೈಲ್ನ ಸ್ವಿಚ್ ಆಫ್ ಮಾಡ್ತೀನಿ. ಆಫ್ ಮಾಡಿ ನಾನೇನು ಮಾಡ್ತೀನಿ, ಅಲ್ಲಿಂದ ಬರ್ತೀನಿ. ಅಷ್ಟರೊಳಗೆ ಟಿ ವಿನಲ್ಲಿ ಸ್ಕಾ ಸ್ಕ್ರಾಲ್ ಕೊಟ್ಟಿರ್ತಾರೆ, ಮೈಸೂರಿನ ಛಾಯಾಗ್ರಾಹಕನ ಮೇಲೆ ಹುಲಿ ದಾಳಿ ಅಂತ. ಇದನ್ನು ನನ್ನ ಮನೆಗೆಲ್ಲ ಹೋಗಿ ಕೆಲವರು ನಿಮ್ಮ ಮಗ ಹಿಂಗೆ ಹೋಗಿದಂತಲ್ಲ, ಹಿಂಗಾಗಿದೆಯಂತಲ್ಲ ಅಂತ ನನ್ನ ತಾಯಿ ಹತ್ರ, ನಮ್ಮ ಅಕ್ಕಂದಿರ ಹತ್ರ ಎಲ್ಲ ಹೇಳಿದ್ರು. ಸರಿ, ಅಲ್ಲಿಂದ ಏನಾಯ್ತದೆ, ನಾವು ಹಾಸ್ಪಿಟಲ್ಗೆ ಹೋಗ್ತೀವಿ, ಬರ್ತಾ ಇದ್ದಾರೆ, ಇದರಲ್ಲಿ ಆನ್ the way ಇದ್ದಾರೆ ಅಂತ ಹೇಳಿದ್ದಾರೆ ಅಂತ. ನಾವು ಅಷ್ಟರೊಳಗೆ ಇಲ್ಲಿ ಲೋಕಲ್ ಹಾಸ್ಪಿಟಲ್ಗೆ ಹೋಗಿ ಫಸ್ಟ್ ಏಡ್ ಮಾಡಿಸಿ, ಅಲ್ಲಿಂದ ಇಲ್ಲಿ ಬೇಡ, ಇದು ರಕ್ತ ಜಾಸ್ತಿ ಬ್ಲೀಡ್ ಆಗ್ತಾ ಇದೆ, ಜಾಸ್ತಿ ಎಲ್ಲ ಕಟ್ಟಾಗಿದೆ, ನೀವು ಕೆ ಆರ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೊಟ್ಟೋಗಿ, ನಾವು ಅಲ್ಲಿ ಫೋನ್ ಮಾಡಿ ಹೇಳಿರ್ತೀವಿ ಅಂತ ಮಾತಾಡಿ, ಜೊತೆಗೆ ನನ್ನ ಜೊತೆಯಲ್ಲಿದ್ದಂಥ ಸತೀಶ್ ಅವರು ನನಗೆ ಆ್ಯಂಬುಲೆನ್ಸಲ್ಲಿ ಕೂರಿಸ್ಕೊಂಡು ನನ್ನನ್ನು ಕೆ ಆರ್ ಹಾಸ್ಪಿಟ್ಲ್ ಕರ್ಕೊಂಡು ಬರ್ತಾರೆ. ಬರೋಷ್ಟ್ರೊಳಗೆ ಎಲ್ಲ ಜನ ಈ ಕೆ ಆರ್ ಹಾಸ್ಪಿಟಲ್ ತುಂಬಿಕೊಂಡಿರ್ತಾರೆ. ನಾನು ಕಿಟಕಿಲಿ ನೋಡ್ತೀನಿ, ಇದೇನು ಇಷ್ಟೊಂದು ಜನ ಅವರು, ಯಾವುದೋ ಫೋಟೋಗ್ರಾಫರ್ಗೆ ಏನೋ ಆಗಿದೆ, ಅದಕ್ಕೆ ಇವರೆಲ್ಲ ಇಷ್ಟೊಂದು ಜನ ಇಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದಾರೆ ಅಂತ ನಾನು ತಿಳ್ಕೊಂಡು, ನನ್ನ ವಿಷಯ ಇವ್ರಿಗೆ ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ. ಇದು ಆದ ಇದ್ರಲ್ಲಿ ಡೋರ್ ಓಪನ್ ಮಾಡ್ತಾರೆ. ಮಾಡ್ತಿದ್ದಂಗೆನೆ ನನ್ನ ಡೋರ್ ಹತ್ರ ಎಲ್ಲ ಓಡ್ ಬರ್ತಾರೆ. ಜೊತೆಗೆ ನನ್ನ ತಮ್ಮ, ಅವನಿಗೆ ಸ್ವಲ್ಪ ಕ್ಯಾನ್ಸರ್ ಆಗಿರುತ್ತೆ. ಅವನು ಅವನಿಗೆ ನಡೆಯೋ ಸ್ಟೇಜಲ್ಲೂ ಅಂತ ಇದಿರಲಿಲ್ಲ, ಬಂದು ಇಂಥ ಟೈಮಲ್ಲಿ ಬಂದಲ್ಲ ಅಂತ ಅವ್ನು ನೋಡ್ತಿದ್ದಂಗೆ ನಂಗೆ ಸ್ವಲ್ಪ ಅಳು ಬಂದಂಗೆ ಆಗುತ್ತೆ. ನೋಡ್ತಿರ್ತೀನಿ. ಅಷ್ಟರೊಳಗೆ ಇದೇ ಒಂದು ಅಳುನಲ್ಲಿ ಈ ನಮ್ಮ ನನ್ನ ನೋಡೋಕೆ ಬಂದಂಥ ಮೈಸೂರಿನ ಛಾಯಾಗ್ರಾಹಕರು, ಅಂದರೆ ಅಲ್ಲಿ ಇರೋಂಥ ಫೋಟೋಗ್ರಾಫರ್ಸ್ಗಳೆಲ್ಲ, ಲೋ ರವಿ ಬದ್ಕವನೆ ಕಳ, ಬದ್ಕವನೆ ಬದ್ಕವನೆ ಅಂತ ಜೋರಾಗಿ ಕೂಗ್ತಾರೆ. ನನಗೆ ಇದೇನು ನನ್ನ ವಿಷಯ ಇವ್ರಿಗೆ ಹೆಂಗ್ ಗೊತ್ತಾಯ್ತು ಅಂತಲ್ಲೋ, ಏನು ಯಾರಿಗೇನಾಗೈತೆ ಅಂತ ನಾನು ಕೇಳ್ತೀನಿ. ಹಣ ಏನು ಇಲ್ಲ, ಎಲ್ಲ ನಿಮ್ಮನ್ನೇ ನೋಡ್ಕೊ ಬಂದ್ ನಿಮ್ಮನ್ನೇ ನೋಡಕ್ ಬಂದಿರೋದು ಅಂತ ಆ, ಹೇಳ್ತಾರೆ. ನನಗೆ ಇದೊಂದು ಹಂಗೆ ಹೇಳ್ತಿದ್ದಂಗೆ, ನನ್ಗೇನು ಆಗಿಲ್ಲ ಕಣ್ರು, ನಮ್ಮ ಮನೆಗೆ ಹೇಳ್ಬೇಡಿ ಅನ್ನೋಷ್ಟ್ರೊಳಗೆ ಅದು ನನ್ನ ತಮ್ಮನ ಅವಾಗ ನಾನು ನೋಡ್ತೀನಿ, ನನ್ಗೊಂದು ಆ ದುಃಖ ಒಳಗಿಂದ ಬರುತ್ತೆ. ಆವಾಗ ನೋಡ್ತಿದ್ದಂಗೆನೆ ಹಿಂದೆ ನನ್ನ ಆ ಅಕ್ಕಂದಿರು, ನನ್ನ ತಾಯಿ ಮತ್ತು ನನ್ನ ಹೆಂಡತಿ ಎಲ್ಲರೂ ಒಟ್ಟಿಗೆ ಬರ್ತಾರೆ. ಬಂದಾಗ ಒಳಗಡೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸುಮಾರು ಒಂದು ಒಂದು ಒಂದೂವರೆ ತಿಂಗಳಷ್ಟು ಹಾಸ್ಪಿಟಲ್ ಇದ್ದು ನಂಗಿನ್ನ ಈ ಬಲಗೈ ಅಷ್ಟು ಶಕ್ತಿ ಇಲ್ಲ. ಇದೇ ಇದ್ರಲ್ಲಿ ಮತ್ತೆ ಫೋಟೋಗ್ರಫಿ ಬಿಡಲಿಲ್ಲ. ಅವಾಗ ಏನು ಅನ್ನಿಸ್ತದೆ ಆ ಕ್ಷಣದಲ್ಲಿ, ಏನು ಅನಿಸುತ್ತೆ, ಹುಲಿ ನಮ್ಮನ್ನ ಇಟ್ಕೊಂಡಿತ್ತು ಸುಮಾರು ಮೂವತ್ತೆರಡು ಸ ಅಂದರೆ ಒಂದು ಅರ್ಧ ನಿಮಿಷ ನನ್ನನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿರುತ್ತೆ. ಆ ಅವಾಗ ಏನು ಏನು ಅನ್ನಿಸ್ತು, ಮುಗೀತು ನಮ್ಮ ಜೀವನ ಇಷ್ಟೇ, ಅಯ್ಯೋ ದೇವ್ರೇ ನೀನೇ ನನ್ನನ್ನು ಕಾಪಾಡಪ್ಪ ಅಂತ ಒಂದು ಇದನ್ನ ಅಂತ ಅನ್ಕೊಂಡೆ ನಾನು. ಬಟ್ ಇದು ಇದು ಹೆಂಗೆ ಇದಾಗುತ್ತೆ ಅಂತಂದ್ರೆ ಏನೋ ಒಂಥರ ಆ ಹೇಳ್ಕೊಳ್ಳಲ್ದೇ ಇರೋಂಥ ನಾವು ಥಿಂಕ್ ಮಾಡೋಕ್ಕೂ ಆಗಲ್ಲ, ಆ ಒಂದು ಇದ್ರಲ್ಲಿ ಇರ್ತೀವಿ ನಾವು. ಯಾರೋ ನೆನ್ಸ್ಕೋಬೇಕು, ನಂಗೆ ಏನ್ ಮಾಡಬೇಕು, ಈ ಹುಲಿ ಹಿಂಗೆ ಇಟ್ಕೊಂಡೈತೆ, ನಾನು ಬಿಡಿಸ್ಕೋಬೇಕಾ ಅಥವಾ ಹಿಂಗೇ ಇರ್ಬೇಕಾ ಅನ್ನೋದೊಂದು ಮನಸ್ಸಲ್ಲಿರುತ್ತೆ. ಆಮೇಲೆ ಎಲ್ಲೋ ನಾನು ಇದನ್ನ ಮಾಡಿದ್ಬಿಟ್ವಾ, ನಮ್ಮ ತಂದೆ ತಾಯಿಗೆ ಏನೋ ಅವ್ರನ್ನ ಒಳ್ಳೆ ಸ್ಥಿತಿನಲ್ಲಿ ನಾವು ಅವ್ರ ಕೈ ಕೊಡ್ತಾ ಇದೀವ ಏನ್ ಏನೋ ಒಂದು ಒಂದೊಂದು ಇದು ಆ ಸಂದರ್ಭದಲ್ಲಿ ಒಂದೊಂದಲ್ಲ ತಲೆ ಓಡೋದು. ಜಸ್ಟ್ ಅವಾಗ ಬಿಟ್ಟೋಯ್ತು ನಮ್ಮನ್ನ. ಯಾವ ದೇವರಲ್ಲಿ ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯದಲ್ಲೇ ನಮ್ಮನ್ನ ಆ ಒಂದು ಗ್ರೇಟ್ ಎಸ್ಕೇಪ್ ಆಯ್ತು, ಪುನರ್ಜನ್ಮ. ಅದಕ್ಕೆ ನಾನು ಏನ್ ಹೇಳ್ತೀನಿ, ನನಗೆ ನನ್ನ ಕೋಟೆ ಛಾಯಾಗ್ರಾಹಕರು ನನ್ನನ್ನು ಅದಾಗಿ ಜನವರಿ ಹದಿನೇಳನೇ ತಾರೀಕು ಈ ಇನ್ಸಿಡೆಂಟ್ ಆಗುತ್ತೆ. ವಿಶ್ವ ಛಾಯಾಗ್ರಹಣ ದಿನಾಚರಣೆ ಆಗಸ್ಟ್ ಹತ್ತೊಂಬತ್ತರಂದು ಇದಾಗುತ್ತೆ. ಅಲ್ಲಿಗೆ ನನ್ನನ್ನು ಗೆಸ್ಟಾಗಿ ಇದು ಮಾಡಿರ್ತಾರೆ. ಆವಾಗ ನಾನು ಗೆಸ್ಟಾಗಿ ಹೋದಾಗ ಅಲ್ಲಿ ಛಾಯಾಗ್ರಾಹಕರಿಗೆ ನಾನು ನನ್ನನ್ನು ಮೈ ಕೊಟ್ಟಾಗ ನಾನು ಹೇಳ್ತೀನಿ, ನನ್ನನ್ನು ನನ್ನ ಹುಟ್ಟೂರು ನನಗೆ ಶ್ರೀರಂಗಪಟ್ಟಣ ಆಗಿರ್ತದೆ, ಇವಾಗ ಇಷ್ಟು ದಿನ ಆಗಿರುತ್ತೆ, ಇವಾಗ ನನ್ನ ಹುಟ್ಟೂರು ನನ್ನ ಎಚ್ ಡಿ ಕೋಟೆ ಅಂತಲೇ ನಾನು ಹೇಳ್ತೀನಿ. ಆವಾಗ ಅಲ್ಲಿರೋಂಥವ್ರು ಎಲ್ಲರೂ ನನಗೆ ಎಲ್ಲರೂ ಬಂದು ನನ್ನನ್ನು ಅಪ್ಕೊಂಡು ನನ್ನನ್ನು ಸ್ವಾಗತಿಸ್ತಾರೆ ಅಲ್ಲಿ ಛಾಯಾಗ್ರಾಹಕರು. ಮತ್ತು ಅಲ್ಲಿ ಛಾಯಾಗ್ರಾಹಕರ ಪ್ರೀತಿ ಹೆಂಗಿರುತ್ತೆ ಅಂತಂದರೆ, ಒಂದು ಸಲ ನಿಮ್ಮನ್ನು ನೀವು ಅವ್ರನ್ನ ನಂಬ್ಕೊಂಡ್ರೆ ಅವರು ಕೊನೆಯವರೆಗೂ ನನ್ನನ್ನು ಕೈ ಹಿಡಿತಾರೆ ಅನ್ನೋ ಒಂದು ಭಾವನೆಯಲ್ಲೂ ಸಹ ನಾನು ಇರ್ತೀನಿ. ಇದೇ ಒಂದು ಇದರಲ್ಲಿ ನನಗೆ ಕೋಟೆ ಕೊಟ್ಟಂಥ, ಅಂದರೆ ಕೋಟೆನ ವನಸಿರಿ ನಾಡು ಅಂತ ಕರೀತಾರೆ. ನಾನು ಕೋಟೆನ ಎಂಥ ಎಷ್ಟು ಇಷ್ಟಪಡ್ತೀನಿ ಅಂತಂದರೆ, ಎಚ್ ಡಿ ಕೋಟೆ ಆಗಿರ್ಬೋದು, ಎಚ್ ಡಿ ಕೋಟೆ ಜನ ಆಗಿರ್ಬೋದು, ನಾನು ತುಂಬ ಇಷ್ಟಪಡ್ತೀನಿ.
ಯಾಕಂದರೆ ಈಗ ನಾನು ತೆಗೆಯಂಥ ಎಲ್ಲ ಚಿತ್ರಗಳು ಈ ನಾಗರಹೊಳೆ ನಮ್ಮ ಎಚ್ ಡಿ ಕೋಟೆ ಸರೌಂಡಿಂಗಲ್ಲಿ ಇರ್ಬೋದು, ಕಬಿನಿ ಬ್ಯಾಕ್ ವಾಟ್ರಲ್ಲಿ ಆಗಿರ್ಬೋದು, ನುಗ್ಗು ಜಲಾಶಯ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಒಳ್ಳೆ ಫೋಟೋಗ್ರಫಿಗೆ. ಆಮೇಲೆ ಆ ಅಲ್ಲಿ ಸುತ್ತಮುತ್ತ ಇರೋಂಥ ಕೆರೆಗಳು ಎಲ್ಲ, ಆಮೇಲೆ ಆ ಪರಿಸರ ಒಂಥರ ಜನಗಳು ಜನಸಂತತಿ ಜಾಸ್ತಿ ಇರಲ್ಲ. ಈ ಥರ ಫೋಟೋಗ್ರಫಿ ಮಾಡೋದಕ್ಕೆ ಎಲ್ಲರೂ ಅಲ್ಲೇ ಪ್ರಿಫರ್ ಮಾಡ್ತಾರೆ ಬ್ಯಾಕ್ ವಾಟ್ರಲ್ಲಿ. ಇವಾಗ ನೆನ್ನೆ ಕೂಡ ನಾನು ಬಾರೆಡೆಡ್ ಗೀಸ್ ಮಂಗೋಲಿಯಾದಿಂದ ಬರೋಂಥ ಕೆಲವು ಚಿತ್ರಗಳನ್ನ ಅಲ್ಲೇ ತಕೊಂಡು ಬಂದೆ. ಮತ್ತು ಇವಾಗ flame back sorry forest flame of the forest ಅಂತ ಒಂದು ಟ್ರೀ, ಈ ಮುತ್ಕದ ಗಿಡ, ಅದನ್ನು ಆ ಹೂವಿನಲ್ಲಿ ಮಕರಂದ ಹೀರ್ತಾರಂಥ ಸನ್ಬರ್ಡ್ ಆಗಿರ್ಬೋದು, ಮತ್ತು ನಮ್ಮ ರೋಸ್ ರಿಂಗ್ ಪ್ಯಾರಕಿಟ್ಸ್ಗಳು, ಇದು ಎಲ್ಲ ಬರ್ಡ್ಸ್ಗಳು ಆ ಒಂದು ಮರಕ್ಕೆ ಹೋಗೋಂಥ ಇದನ್ನು ಕ್ಲಿಕ್ ಮಾಡಿದ್ದೀನಿ. ನಾನು ಒಂದಷ್ಟು ಫೋಟೋಗ್ರಫಿ ನೆನ್ನೆ ಮಾಡ್ಕೊಂಡು ಬಂದೆ. ಸೈಬೀರಿಯಾ, ಮಂಗೋಲಿಯಾ ಮತ್ತು ರಷ್ಯಾ ಈ ಕಡೆಯಿಂದ ವಲಸೆ ಬಂದಂಥ ಈ ಬಾರೆಡೆಡ್ ಪಟ್ಟೆ ತಲೆಯ ಹೆಬ್ಬಾತು ಅಂತ ಕರೀತಾರೆ. ಈ ಇದನ್ನ ತುಂಬ ಸಾವಿರಾರು ಸಂಖ್ಯೆ, ಹೆಚ್ಚು ಕಮ್ಮಿ ನಾವು ಸುತ್ತ ರೌಂಡ್ ಹೊಡೆದು ಬಿಟ್ಟಿದ್ರೆ ಒಂದು ಲಕ್ಷ ಎರಡು ಲಕ್ಷ ಆ ಬರ್ಡ್ ಸಿಕ್ತಿತ್ತೇನೋ. ಬಟ್ ನಮ್ಮ ಕಣ್ಣಿಗೆ ಸಿಕ್ಕಿರೋದು ಒಂದು ಹತ್ತರಿಂದ ಹದಿನೈದು ಸಾವಿರ ಬರ್ಡ್ಸ್. ಹೋದ ವಾರನೂ ಸಹ ಹೋಗಿದ್ದೆ, ಹೋದ ವಾರನೂ ಒಂದಷ್ಟು ಬರ್ಡ್ಸ್ ಇತ್ತು. ಈ ಈ ವಾರನೂ ಹೋದಾಗ ಒಂದು ಐದು ಸಾವಿರದ ಹತ್ತತ್ರ ಒಂದು ಬರ್ಡ್ಸ್ಗಳು ಒಂದು ಬ್ಯಾಚ್ ನೋಡ್ದು ನಾವು. ಎಲ್ಲ ಅಂದರೆ ಒಂದೇ ಕಡೆ ಇರಲ್ಲ, ಬಟ್ ಕೆಲವರು ಡಿಸ್ಟರ್ಬ್ ಮಾಡಿದಾಗ ಎಲ್ಲ ನೀರುಗಳಿಗೆ ಬರ್ತದೆ. ಅದನ್ನು ತೆಗೆದಂಥ ಒಂದು ಸಂದರ್ಭ ನಿಮ್ಮಲ್ಲಿ ಖುಷಿಯಾಗಿ ಹಂಚ್ಕೋತಾ ಇದ್ದೀನಿ.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.